ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತು ಭಾರತೀಯ ಚಿತ್ರರಂಗದ ಒಬ್ಬ ಅಪರೂಪದ ವಿಭಿನ್ನ ವಿಶಿಷ್ಟ ಕಲಾವಿದರ ಬಗ್ಗೆ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ. ಆ ಕಲಾವಿದರ ಹೆಸರು ಮನೋಜ್ ಕುಮಾರ್. ನೋಡಿ, ಹಿಂದಿ ಬೆಳ್ಳಿ ತೆರೆಯಲ್ಲಿ ಪ್ರೇಮ ಕಥೆಗಳು, ಸಸ್ಪೆನ್ಸ್ ಚಿತ್ರಗಳು, ಹೀಗೆ ಬೇರೆ ಬೇರೆ ಜಾನರ್ನ ಸಿನಿಮಾಗಳು ಬರ್ತಾ ಇದ್ವು. ಆಗಾಗ ದೇಶಭಕ್ತಿಯನ್ನು ಬಡಿದೆಬ್ಬಿಸುವಂಥ ಕಥೆಯ ಚಿತ್ರಗಳೂ ಬರ್ತಾ ಇದ್ವು. ಆದರೆ ಒಂದು ದೊಡ್ಡ ಮಟ್ಟದಲ್ಲಿ ರಾಷ್ಟ್ರ ಪ್ರೇಮವನ್ನು ಜಾಗೃತಿಗೊಳಿಸುವಂಥ ಚಿತ್ರಗಳನ್ನು ನಿರ್ಮಾಣ ಮಾಡಿದವರು ಮನೋಜ್ ಕುಮಾರ್ ಅವರು. ಅದೇ ಕಾರಣಕ್ಕೆ ಅವರಿಗೆ ಚಿತ್ರಪ್ರೇಮಿಗಳು ಭಾರತ್ ಕುಮಾರ್ ಎನ್ನುವ ಒಂದು ಅಡ್ಡ ಹೆಸರನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ವಾಸ್ತವವಾಗಿ ಈ ಎರಡೂ ಅವರ ನಿಜವಾದ ಹೆಸರಲ್ಲ. ಅವರ ನಿಜವಾದ ಹೆಸರು ಹರಿಕೃಷ್ಣನ್ ಗಿರಿ ಗೋಸ್ವಾಮಿ. ಜನಿಸಿದ್ದು ಜುಲೈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತೇಳನೇ ಇಸ್ವಿ. ಅವತ್ತು ಅಖಂಡ ಭಾರತದ ಒಂದು ಪ್ರದೇಶವಾಗಿದ್ದಂಥ ಅಬೋಟಾಬಾದ್ನಲ್ಲಿ ಪಂಜಾಬಿ ಬ್ರಾಹ್ಮಣ ಕುಟುಂಬದಲ್ಲಿ ಇವರ ಜನನ ಆಗುತ್ತೆ. ಇವತ್ತು ಆ ಪ್ರದೇಶ ಪಾಕಿಸ್ತಾನದ ಖೈಬರ್ ಪಖ್ತುಂಖ್ವಾ ಎನ್ನುವ ಪ್ರದೇಶ. ನಾವು ಸಾಕಷ್ಟು ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಿರುವಂಥ ಸುದ್ದಿಗಳನ್ನು ಇವತ್ತು ಪತ್ರಿಕೆಗಳಲ್ಲಿ ಓದ್ತೀವಿ. ಆ ಪ್ರದೇಶದಲ್ಲಿ ಮನೋಜ್ ಕುಮಾರ್ ಅವರ ಜನನವಾಗುತ್ತೆ. ಮುಂದೆ ರಾಷ್ಟ್ರ ವಿಭಜನೆಯಾದಾಗ ಅವರು ಇವತ್ತಿನ ಭಾರತಕ್ಕೆ ಬಂದು ನೆಲೆಸ್ತಾರೆ. ದೆಹಲಿಯ ಹಿಂದೂ ಕಾಲೇಜಿನಲ್ಲಿ ಅವರ ಬ್ಯಾಚುಲರ್ ಆಫ್ ಆರ್ಟ್ಸ್ ಅಂದರೆ ಬಿ ಎ ಡಿಗ್ರಿಯನ್ನು ಪಡೀತಾರೆ. ಬಾಲ್ಯದಲ್ಲಿ ಎಲ್ಲ ಭಾರತೀಯರಂತೆ ಅವತ್ತಿಗೆ ಮನರಂಜನೆಗೆ ಅಂತ ಇದ್ದಿದ್ದು ಒಂದೇ ಸಾಧನ, ಅದು ಸಿನಿಮಾ. ಸಿನಿಮಾಗಳನ್ನು ನೋಡ್ತಾ ನೋಡ್ತಾ ಮನೋಜ್ ಕುಮಾರ್ ಅವರಿಗೆ ತಾವೂ ಕಲಾವಿದರಾಗಬೇಕು ಅನ್ನುವಂಥ ಒಂದು ಆಸೆ ಮೂಡುತ್ತೆ. ನೋಡಿ, ಅವತ್ತಿಗೆ ದಿಲೀಪ್ ಕುಮಾರ್ ಅವರು, ಅಶೋಕ್ ಕುಮಾರ್, ಕಾಮಿನಿ ಕೌಶಲ್ ಇವರೆಲ್ಲ ಮನೋಜ್ ಕುಮಾರ್ ಅವರ ನೆಚ್ಚಿನ ಕಲಾವಿದರಾಗಿರ್ತಾರೆ. ದಿಲೀಪ್ ಕುಮಾರ್ ಅವರು ನಾಯಕರಾಗಿ ಅಭಿನಯಿಸಿದಂಥ ಶಬನಂ ಚಿತ್ರದಲ್ಲಿ ಅವರ ಪಾತ್ರದ ಹೆಸರು ಮನೋಜ್ ಕುಮಾರ್ ಅಂತ. ಮುಂದೆ ತಾವು ಚಿತ್ರರಂಗಕ್ಕೆ ಅಡಿ ಇಟ್ಟಾಗ ಆ ತಮ್ಮ ಆರಾಧ್ಯ ದೈವ ದಿಲೀಪ್ ಕುಮಾರ್ ಅವರ ಪಾತ್ರದ ಹೆಸರನ್ನೇ ತಮ್ಮ ತೆರೆಯ ಹೆಸರನ್ನಾಗಿ ಹರಿಕೃಷ್ಣನ್ ಗೋಸ್ವಾಮಿಯವರು ಇಟ್ಕೋತಾರೆ. ಅದೇ ಮನೋಜ್ ಕುಮಾರ್. ಆರು ಅಡಿ ಒಂದು ಅಂಗುಲ ಎತ್ತರದ ಸ್ಫುರದ್ರೂಪಿ ಮನೋಜ್ ಕುಮಾರ್ ಅವರಿಗೆ ಚಲನಚಿತ್ರಗಳಲ್ಲಿ ಅವಕಾಶ ಸಿಗೋದೇನೂ ಕಷ್ಟವಾಗಲಿಲ್ಲ. ಆದರೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಫ್ಯಾಷನ್ ಎನ್ನುವ ಒಂದು ಸಿನಿಮಾ ತೆರೆಗೆ ಬರುತ್ತೆ. ಇವತ್ತು ತೆರೆಗೆ ಬಂದಂಥ ಫ್ಯಾಷನ್ ಅಲ್ಲ, ಆ ಕಾಲದ ಒಂದು ಫ್ಯಾಷನ್. ಆದರೆ ಅಲ್ಲೆಲ್ಲ ಸಿಕ್ಕಿದ್ದು ಅವರಿಗೆ ಸಣ್ಣ ಪುಟ್ಟ ಪಾತ್ರಗಳು. ಸಾವಿರದ ಒಂಬೈನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ಅರವತ್ತೊಂದರವರೆಗೂ ಏಳು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಅದರಲ್ಲಿ ನಾಲ್ಕು ಚಿತ್ರಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಕಾಣಿಸ್ಕೋತಾರೆ. ಮೂರು ಚಿತ್ರಗಳಲ್ಲಿ ನಾಯಕರಾಗಿದ್ದರೂ ಕೂಡ ಆ ಚಿತ್ರಗಳು ಹೇಳ ಹೆಸರಿಲ್ಲದಂತೆ ನೆಲ ಕಚ್ಚುತ್ತವೆ. ಎಲ್ಲ ಕಲಾವಿದರಿಗೂ ಇಂಥದ್ದೊಂದು ಬ್ಯಾಡ್ ಫೇಸ್ ಇರುತ್ತೆ. ಮನೋಜ್ ಕುಮಾರ್ ಅವರಿಗೂ ಒಂದು ಕಾಲ ಬರುತ್ತೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ವಿಜಯ್ ಭಟ್ ಅವರು ಹರಿಯಾಲಿ ಅವ್ರ ರಾಸ್ತಾ ಎನ್ನುವ ಒಂದು ಚಿತ್ರವನ್ನು ತೆರೆಗೆ ತರ್ತಾರೆ. ಆ ಚಿತ್ರದಲ್ಲಿ ಮಾಲಾ ಸಿನ್ಹಾ ಅವರು ನಾಯಕಿ, ಮನೋಜ್ ಕುಮಾರ್ ಅವರು ನಾಯಕ. ಆ ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಅದಾದ ಮೇಲೆ ಎರಡು ಮೂರು ಚಿತ್ರಗಳು ಸಾಧಾರಣ ಯಶಸ್ಸನ್ನು ಕಾಣುತ್ತೆ. ಆದರೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ರಾಜ್ ಖೋಸ್ಲಾ ಅವರು ತೆರೆಗೆ ತಂದಂಥ ಒಂದು ಚಿತ್ರ ಓ ಕೌಂಥಿ, ಆ ಚಿತ್ರದ ನಾಯಕರಾಗಿ ಮನೋಜ್ ಕುಮಾರ್ ಅವರು, ನಾಯಕಿಯಾಗಿ ಸಾಧನಾ ಅವರು ಆಯ್ಕೆಯಾಗ್ತಾರೆ. ಇವತ್ತಿಗೂ ಭಾರತೀಯ ಚಿತ್ರರಂಗದಲ್ಲಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಎಂದಾಗ ನೆನಪಾಗೋದು ಓ ಕೌಂಥಿ. ಅದ್ಭುತವಾದ ಚಿತ್ರನಾಟಕ ಹಾಗೂ ಹಾಡುಗಳಿಂದ ಓ ಕೌಂಥಿ ಚಿತ್ರ ಇವತ್ತಿಗೂ ಚಿತ್ರರಸಿಕರನ್ನು ಸೂಜಿಗಲ್ಲಿನಂತೆ ಸೆಳೆಯುವ ಒಂದು ಚಿತ್ರವಾಗಿ ಉಳ್ಕೊಂಡಿದೆ. ಆ ಚಿತ್ರದ ಸ್ವಾರಸ್ಯಗಳು ತುಂಬ ಇರೋದ್ರಿಂದ ಅದನ್ನು ಕುರಿತಂತೆ ಪ್ರತ್ಯೇಕವಾದ ಸಂಚಿಕೆಯನ್ನು ಮಾಡ್ತೀವಿ. ಆ ಒಂದು ಚಿತ್ರ ಯಶಸ್ವಿಯಾದ ಮೇಲೆ ಮತ್ತೆ ಮನೋಜ್ ಕುಮಾರ್ ಅವರು ಹೆಚ್ಚು ಕಷ್ಟಪಡುವಂಥ ಒಂದು ಸಂದರ್ಭ ಬರಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಭಗತ್ ಸಿಂಗನ ಜೀವನ ಚರಿತ್ರೆಯನ್ನು ಆಧರಿಸಿ ಶಹೀದ್ ಎನ್ನುವ ಒಂದು ಚಿತ್ರ ತೆರೆಗೆ ಬರುತ್ತೆ. ಆ ಚಿತ್ರದಲ್ಲಿ ಭಗತ್ ಸಿಂಗನ ಪಾತ್ರವನ್ನು ಮನೋಜ್ ಕುಮಾರ್ ಅವರು ಅದ್ಭುತವಾಗಿ ನಿರ್ವಹಣೆ ಮಾಡ್ತಾರೆ. ಆ ಕುರಿತಂತೆ ನಾವು ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನಮ್ಮ ಟೋಟಲ್ ಕನ್ನಡ ವಾಹಿನಿಯಲ್ಲಿ ಒಂದು ಸಂಚಿಕೆಯನ್ನು ಹಿಂದೆ ಸಾದರಪಡಿಸಿದ್ದೀವಿ. ಆ ಚಿತ್ರ ಎಂಥ ಯಶಸ್ಸನ್ನು ಕಾಣುತ್ತೆ ಅಂದರೆ, ಅವತ್ತಿನ ಭಾರತದ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಚಿತ್ರವನ್ನು ನೋಡಿ ಭಾವುಕರಾಗಿ ಮನದುಂಬಿ ಹೊಗಳ್ತಾರೆ. ಜೊತೆಗೆ ಪತ್ರಿಕಾ ವಿಮರ್ಶೆಗಳು ಕೂಡ ಚಿತ್ರದ ಪರವಾಗಿಯೇ ಬರುತ್ತೆ. ಈ ಎಲ್ಲ ಬೆಳವಣಿಗೆಗಳ ನಂತರ ಚಿತ್ರ ಕೂಡ ಪ್ರೇಕ್ಷಕರಿಂದ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಅದಾದ ನಂತರ ಒಂದು ಪ್ರೇಮ ಕಥೆ ಹಿಮಾಲಯ ಕಿ ಗೋದ್ಮೆ, ಆ ಚಿತ್ರ ಕೂಡ ಯಶಸ್ಸನ್ನು ಕಾಣುತ್ತೆ. ನಾನು ಈಗಾಗಲೇ ನಿಮಗೆ ಓ ಕೌಂಥಿ ಚಿತ್ರದ ಬಗ್ಗೆ ಹೇಳಿದೆ. ಅದೇ ರೀತಿಯಲ್ಲಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಗುಮ್ನಾಮ್, ಆ ಚಿತ್ರದಲ್ಲಿ ಕೂಡ ಮನೋಜ್ ಕುಮಾರ್ ಅವರು ನಾಯಕರಾಗ್ತಾರೆ. ಇವತ್ತಿಗೂ ನೋಡಿದ್ರೆ ಪ್ರೇಕ್ಷಕರನ್ನು ಸೀಟಿನ ತುದಿಗೆ ತಂದು ಕೂರಿಸುವಂಥ ಒಂದು ಚಿತ್ರನಾಟಕ ಹಾಗೂ ನಿರೂಪಣೆ ಇರುವಂಥ ಚಿತ್ರ ಗುಮ್ನಾಮ್. ನೋಡಿ, ಶಹೀದ್ ಚಿತ್ರವನ್ನು ನೋಡಿ ಪ್ರಭಾವಿತರಾಗಿದ್ದಂಥ ನಮ್ಮ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮನೋಜ್ ಕುಮಾರ್ ಅವರಿಗೆ ತಮ್ಮ ಜನಪ್ರಿಯ ಘೋಷವಾಕ್ಯ ಜೈ ಜವಾನ್ ಜೈ ಕಿಸಾನ್ ಅದನ್ನು ಆಧರಿಸಿ ಒಂದು ಚಿತ್ರವನ್ನು ತೆರೆಗೆ ತನ್ನಿ ಅನ್ನುವಂಥ ಒಂದು ಸಲಹೆಯನ್ನು ಕೊಡ್ತಾರೆ. ಪ್ರಧಾನಿಗಳ ಆ ಸಲಹೆಯನ್ನು ಎಷ್ಟು ಗಂಭೀರವಾಗಿ ತಗೋತಾರೆ ಮನೋಜ್ ಕುಮಾರ್ ಅವರು ಅಂದರೆ, ಎರಡು ವರ್ಷಗಳ ಕಷ್ಟಪಟ್ಟು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಭಾರತೀಯ ಚಿತ್ರರಂಗದಲ್ಲಿ ಇತಿಹಾಸವನ್ನೇ ನಿರ್ಮಾಣ ಮಾಡಿದಂಥ ಉಪಕಾರ ಚಿತ್ರವನ್ನು ತಮ್ಮದೇ ಪ್ರಥಮ ನಿರ್ದೇಶನದಲ್ಲಿ ತೆರೆಗೆ ತರ್ತಾರೆ. ಚಿತ್ರ ಪತ್ರಿಕೆಗಳಿಂದ ಹಾಗೂ ಪ್ರೇಕ್ಷಕರಿಂದ ಮುಕ್ತ ಕಂಠದಿಂದ ಹೊಗಳಲ್ಪಟ್ಟು ದೊಡ್ಡ ಯಶಸ್ಸನ್ನು ಕಾಣುತ್ತೆ. ಆದರೆ ಆ ಯಶಸ್ಸನ್ನು ಕಣ್ ತುಂಬಿಕೊಳ್ಳೋದಕ್ಕೆ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ನಮ್ಮ ಜೊತೆ ಇರಲಿಲ್ಲ. ನೋಡಿ, ಅವತ್ತಿನ ಹಿಂದಿ ಚಿತ್ರಗಳು ಹೆಚ್ಚಾಗಿ ಗೆಲ್ತಾ ಇದ್ದಿದ್ದು ಸಂಗೀತದಿಂದ. ಕಥೆ, ಅಭಿನಯ ಇವೆಲ್ಲದರ ಜೊತೆಗೆ ಸಂಗೀತ ಚೆನ್ನಾಗಿರಲೇಬೇಕು ಅನ್ನುವಂಥ ಒಂದು ಅನಧಿಕೃತ ನಿಯಮ ಇತ್ತು. ಈ ಉಪ್ಕಾರ್ ಚಿತ್ರಕ್ಕೆ ಸಂಗೀತವನ್ನು ನಿರ್ದೇಶನ ಮಾಡಿದವರು ಕಲ್ಯಾಣ್ಜಿ ಆನಂದ್ಜಿ ಅವರು. ಹಿಂದಿ ಚಿತ್ರರಂಗದಲ್ಲಿ ನಮಗೆ ಅವತ್ತಿನ ಪ್ರಮುಖ ಗಾಯಕರು ಮುಖೇಶ್ ಅಂದ ಕೂಡಲೇ ರಾಜ್ ಕಪೂರ್ ಅವರ ನೆನಪಾಗುತ್ತೆ. ಮೊಹಮ್ಮದ್ ರಫಿಯವರು ಎಲ್ಲ ನಾಯಕರಿಗೂ ಹಾಡ್ತಾ ಇದ್ದರು. ಇನ್ನು ಕಿಶೋರ್ ಕುಮಾರ್ ಅವರು ತಮ್ಮ ಪಾತ್ರಗಳನ್ನು ಬಿಟ್ಟರೆ ದೇವಾನಂದ್ ಅವರಿಗೆ ಕಂಠವನ್ನು ನೀಡ್ತಾ ಇದ್ದರು. ಮುಂದೆ ಅವರು ರಾಜೇಶ್ ಖನ್ನಾ ಅವರ ಧ್ವನಿ ಆಗ್ತಾರೆ. ಇನ್ನು ಮನ್ನಾಡೆಯವರು ಒಬ್ಬ ವರ್ಸಟೈಲ್ ಸಿಂಗರ್, ಎಲ್ಲ ಚರಿತ್ರ ಕಲಾವಿದರಿಗೆ, ನಾಯಕರಿಗೆ ಕೂಡ ಹಾಡಿದ್ದಾರೆ. ಇನ್ನೊಬ್ಬ ಉಚ್ಚ ಸ್ಥಾಯಿಯಲ್ಲಿ ಹಾಡುವಂಥ ಗಾಯಕರಿದ್ದರು ಮಹೇಂದ್ರ ಕಪೂರ್ ಅವರು. ಅವರು ಹೆಚ್ಚು ಹೆಸರನ್ನು ಮಾಡಿದ್ದು ಮನೋಜ್ ಕುಮಾರ್ ಅವರ ಚಿತ್ರಗಳಿಂದ. ಈ ಉಪಕಾರ ಚಿತ್ರದಲ್ಲೇ ಒಂದು ಹಾಡಿದೆ, ಮೇರೆ ದೇಶ್ ಕಿ ಧರ್ತಿ ಸೋನಾ ಉಗ್ಲೆ ಉಗ್ಲೆ ಹೀರೆ ಮೋತಿ, ಮೇರೆ ದೇಶ್ ಕಿ ಧರ್ತಿ. ಕೇಳುಗರ ಮೈ ರೋಮಾಂಚನವಾಗುವ ರೀತಿಯಲ್ಲಿ ದೇಶಭಕ್ತಿಯನ್ನು ಬಡಿದೆಬ್ಬಿಸುವಂಥ ಒಂದು ಹಾಡು. ಮಹೇಂದ್ರ ಕಪೂರ್ ಅವರ ಕಂಠ ಎಂಥದ್ದು ಅಂದರೆ ಎಂಥ ಉಚ್ಚ ಸ್ಥಾಯಿಯ ಹಾಡನ್ನಾದರೂ ಅವರು ಅದ್ಭುತವಾಗಿ ಹಾಡ್ತಾಯಿದ್ರು. ನೋಡಿ, ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆಗೆ ಬಂದ ಉಪಕಾರ ಚಿತ್ರ ಬೆಂಗಳೂರಿನಲ್ಲಿ ನನ್ನ ನೆನಪಿನಂತೆ ನಲವತ್ತೆರಡು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನಾನು ಬೆಂಗಳೂರಿಗೆ ಬಂದಿದ್ದು. ಆಗ ಆ ಚಿತ್ರ ಅಪ್ಸರಾ ಚಿತ್ರಮಂದಿರದಲ್ಲಿ ಸಿಲ್ವರ್ ಜೂಬಿಲಿಯನ್ನು ದಾಟಿ ಯಶಸ್ಸನ್ನು ಕಂಡು ಸಾಕಷ್ಟು ಹೌಸ್ಫುಲ್ ಪ್ರದರ್ಶನಗಳನ್ನು ಕಾಣ್ತಾ ಇರುತ್ತೆ. ಕೊನೆಗೆ ಒಂದು ದಿನ ಅದೇ ಚಿತ್ರಮಂದಿರದಲ್ಲಿ ನಾನು ಆ ಚಿತ್ರವನ್ನು ಕಣ್ತುಂಬಿಕೊಂಡಿದ್ದು. ಮನೋಜ್ ಕುಮಾರ್ ಅವರು ಯಾವತ್ತೂ ಒಂದೇ ರೀತಿಯ ಪಾತ್ರಗಳಿಗೆ ಒಗ್ಗಿಕೊಳ್ಳಲಿಲ್ಲ, ಎಲ್ಲ ರೀತಿಯ ಪಾತ್ರಗಳನ್ನು ಮಾಡ್ತಾಯಿದ್ರು. ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳಲ್ಲೂ ಮಾಡ್ತಾಯಿದ್ರು. ದೇಶಭಕ್ತಿಯನ್ನು ಸೂಸುವಂಥ ಕಥಾವಸ್ತುಗಳಿಗೂ ಕೂಡ ಅವರು ನಾಯಕರಾಗ್ತಾಯಿದ್ರು. ಜೊತೆಗೆ ಪ್ರೇಮ ಕಥೆಗಳಲ್ಲೂ ಕೂಡ ಅದ್ಭುತವಾಗಿ ಅಭಿನಯಿಸ್ತಾ ಇದ್ರು. ಉಪಕಾರ ಚಿತ್ರದ ನಂತರ ತೆರೆಗೆ ಬಂದ ಪತ್ಥರ್ ಕೆ ಸನಂ ವಹಿದಾ ರೆಹಮಾನ್ ಅವರ ಜೊತೆಯಲ್ಲಿ ಅಭಿನಯಿಸಿದ್ದಾರೆ. ಆ ಚಿತ್ರದಲ್ಲಿ ಕೂಡ ಅದ್ಭುತವಾದ ಹಾಡುಗಳಿವೆ. ಅದು ಕೂಡ ಒಂದು ಯಶಸ್ವಿ ಚಿತ್ರ. ಅದಾದ ನಂತರ ಓ ಕೌಂಥಿ ಚಿತ್ರದ ಜನಪ್ರಿಯ ಜೋಡಿ ಮನೋಜ್ ಕುಮಾರ್ ಹಾಗೂ ಸಾಧನಾ ಅವರನ್ನೇ ತಾರಾಗಣದಲ್ಲಿ ಇಟ್ಕೊಂಡು ಅನಿತಾ ಎನ್ನುವ ಒಂದು ಚಿತ್ರ ತೆರೆಗೆ ಬರುತ್ತೆ. ಆದರೆ ಅದು ಮೊದಲಿನ ಚಿತ್ರದ ಹಾಗೆ ಯಶಸ್ಸನ್ನು ಕಾಣಲ್ಲ, ಸೋತು ಹೋಗುತ್ತೆ. ಸಾವಿರದ ಒಂಬೈನೂರ ಅರವತ್ತೆಂಟು ಮನೋಜ್ ಕುಮಾರ್ ಅವರ ಪಾಲಿಗೆ ತುಂಬ ಮಹತ್ವದ ವರ್ಷ. ಆ ವರ್ಷ ತೆರೆಗೆ ಬಂದಂಥ ನೀಲ್ ಕಮಲ್ ಚಿತ್ರದಲ್ಲಿ ಹಿಂದಿ ಬೆಳ್ಳಿ ತೆರೆಯ ಒಬ್ಬ ಹಿರಿಯ ಕಲಾವಿದರಾದ ರಾಜ್ಕುಮಾರ್ ಹಾಗೂ ವಹಿದಾ ರೆಹಮಾನ್ ಅವರ ಜೊತೆಯಲ್ಲಿ ಮನೋಜ್ ಕುಮಾರ್ ಅವರು ಅಭಿನಯಿಸ್ತಾರೆ. ತಮ್ಮ ಪೂರ್ವಾಶ್ರಮದ ಹೆಸರನ್ನು ಬಿಟ್ಟು ಚಲನಚಿತ್ರಗಳಿಗಾಗಿ ದಿಲೀಪ್ ಕುಮಾರ್ ಅವರ ಒಂದು ಪಾತ್ರದ ಹೆಸರನ್ನು ಇಟ್ಕೊಂಡಂಥ ಮನೋಜ್ ಕುಮಾರ್ ಅವರಿಗೆ ಆ ಆರಾಧ್ಯ ದೈವ ದಿಲೀಪ್ ಕುಮಾರ್ ಅವರ ಜೊತೆಯಲ್ಲೇ ಅಭಿನಯಿಸುವಂಥ ಒಂದು ಅವಕಾಶ ಅದೇ ವರ್ಷ ಬರುತ್ತೆ. ಅದು ಆದ್ಮಿ ಚಿತ್ರದಲ್ಲಿ. ಆ ಚಿತ್ರ ಕೂಡ ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದರಲ್ಲಿ ರಾಜೇಶ್ ಖನ್ನಾ ಅವರ ಕಾಲ ನಡೀತಾ ಇದ್ದಾಗ ಒಂದು ರೀತಿಯಲ್ಲಿ ಹಿಂದಿ ಚಿತ್ರರಂಗದ ಬೇರೆ ನಾಯಕ ನಟರೆಲ್ಲ ಮಂಕಾಗ್ಬಿಟ್ಟಿದ್ರು. ಅವರ ಚಿತ್ರಗಳು ಅಷ್ಟಾಗಿ ಯಶಸ್ಸನ್ನು ಕಾಣ್ತಾ ಇರಲಿಲ್ಲ. ಚಿತ್ರಗಳು ಪ್ರದರ್ಶನ ಕಾಣ್ತಾ ಇದ್ದಿದ್ದೇ ಅಲ್ಲೊಂದು ಇಲ್ಲೊಂದು. ಆದರೆ ಈ ರಾಜೇಶ್ ಖನ್ನಾ ಮೇನಿಯಾದಿಂದ ತಪ್ಪಿಸಿಕೊಂಡು ಅದ್ಭುತವಾದ ಯಶಸ್ಸನ್ನು ಕೊಟ್ಟವರು ಇಬ್ಬರು ಕಲಾವಿದರು. ಒಬ್ಬರು ಧರ್ಮೇಂದ್ರ ಅವರು, ಮತ್ತೊಬ್ಬರು ಮನೋಜ್ ಕುಮಾರ್ ಅವರು. ಮನೋಜ್ ಕುಮಾರ್ ಅವರ ಸಾಜನ್ ಚಿತ್ರ ಕೂಡ ಒಂದು ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ. ಅದಾದಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮತ್ತೊಂದು ದೇಶಭಕ್ತಿ ಪೂರಿತವಾದ ಚಿತ್ರವನ್ನು ಮನೋಜ್ ಕುಮಾರ್ ಅವರು ತೆರೆಗೆ ತರ್ತಾರೆ. ಅದು ಪೂರಬ್ ಔರ್ ಪಶ್ಚಿಮ್. ಆ ಚಿತ್ರದಲ್ಲಿ ನಮ್ಮ ಕನ್ನಡದ ಬೆಡಗಿ ಭಾರತಿಯವರಿಗೆ ಎರಡನೆಯ ನಾಯಕಿಯ ಪಾತ್ರವನ್ನು ಕೊಡ್ತಾರೆ. ತಮ್ಮ ಆರಾಧ್ಯ ದೈವ ದಿಲೀಪ್ ಕುಮಾರ್ ಅವರ ತಾರಾಪತ್ನಿ ಸಾಯಿರಾ ಬಾನು ಅವರಿಗೆ ಪಾಶ್ಚಾತ್ಯ ಸಂಸ್ಕೃತಿಯ ಪ್ರತೀಕವಾದ ನಾಯಕಿಯ ಪಾತ್ರವನ್ನು ಕೊಡ್ತಾರೆ. ಆ ಚಿತ್ರದ ಕಥೆ ಪೂರ್ವ ಹಾಗೂ ಪಶ್ಚಿಮಗಳ ಸಂಘರ್ಷ ಆದ್ದರಿಂದಾಗಿ ಅಲ್ಲಿ ಸಾಯಿರಾ ಬಾನು ಅವರ ಪಾತ್ರ ತುಂಡುಡುಗೆಯನ್ನು ಉಡಬೇಕಾಗಿರುತ್ತೆ, ಸಿಗರೇಟನ್ನು ಸೇದಬೇಕಾಗತ್ತೆ, ಮದ್ಯಪಾನವನ್ನು ಮಾಡಬೇಕಾಗತ್ತೆ. ಅದೆಲ್ಲವೂ ಕಥೆಗೆ ಪೂರಕವಾಗಿತ್ತು. ಹಾಗಾಗಿ ಮನೋಜ್ ಕುಮಾರ್ ಅವರ ಸದಭಿರುಚಿಯ ಬಗ್ಗೆ ನಾವು ಅಲ್ಲಿ ಪ್ರಶ್ನೆ ಮಾಡುವ ಹಾಗಿರಲಿಲ್ಲ. ಚಿತ್ರ ಎಂಥ ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ ಅಂದರೆ, ಭಾರತದಲ್ಲಷ್ಟೇ ಅಲ್ಲ, ಲಂಡನ್ನಲ್ಲಿ ಐವತ್ತು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ, ಸರಿಸುಮಾರಾಗಿ ಒಂದು ವರ್ಷ. ನೋಡಿ, ಆ ದಾಖಲೆಯನ್ನು ಇಪ್ಪತ್ತ್ಮೂರು ವರ್ಷಗಳ ಕಾಲ ಬೇರೆ ಯಾವುದೇ ಹಿಂದಿ ಚಿತ್ರವೂ ಮುರಿಯೋದಕ್ಕೆ ಸಾಧ್ಯವಾಗಲಿಲ್ಲ. ಇಲ್ಲಿ ಕೂಡ ಪೂರಬ್ ಔರ್ ಪಶ್ಚಿಮ್ ಚಿತ್ರಕ್ಕೆ ಮೊದಲು ರಾಜೇಶ್ ಖನ್ನಾ ಅವರ ದೋರಾಸ್ತೆ ಚಿತ್ರ ಲಂಡನ್ನಲ್ಲಿ ದಾಖಲೆಯ ಪ್ರದರ್ಶನವನ್ನು ಕಂಡಿರುತ್ತೆ. ಆ ದಾಖಲೆಯನ್ನು ಮನೋಜ್ ಕುಮಾರ್ ಅವರ ಈ ಚಿತ್ರ ಮುರಿಯುತ್ತೆ. ಇಲ್ಲಿ ಕೂಡ ಮನೋಜ್ ಕುಮಾರ್ ಅವರು ಮಹೇಂದ್ರ ಕಪೂರ್ ಅವರಿಂದ ಒಂದು ಅದ್ಭುತವಾದ ಹಾಡನ್ನು ಹಾಡಿಸಿದ್ದಾರೆ. ಹೇ ಪ್ರೀತ್ ಜಹಾ ಕಿ ರೀತ್ ಸದಾ ಮೇ ಗೀತ್ ವಹಾ ಕೆ ಗಾತಾ ಹೂಂ, ಭಾರತ್ ಕಾ ರೆಹನೆ ವಾಲಾ ಹೂಂ, ಭಾರತ್ ಕಿ ಬಾತ್ ಸುನಾತಾ ಹೂಂ. ಎಲ್ಲಿ ಪ್ರೀತಿ ಪ್ರೇಮಗಳೇ ಅವರ ಬದುಕಿನ ರೀತಿಯಾಗಿದೆಯೋ ಅಂಥ ಭಾರತ ದೇಶದ ವಾಸಿ ನಾನು, ಅದಕ್ಕಾಗಿ ಭಾರತದ ಒಂದು ಹಾಡನ್ನೇ ನಿಮಗೆ ಕೇಳಿಸ್ತೀನಿ ಅಂತ ಹೇಳಿ ಆ ಹಾಡು ಪ್ರಾರಂಭವಾಗುತ್ತೆ. ಒಂದು ಅದ್ಭುತವಾದ ಗೀತೆ. ಈ ಚಿತ್ರದ ಯಶಸ್ಸು ಇವತ್ತಿಗೂ ಇತಿಹಾಸದ ಪುಟಗಳಲ್ಲಿ ದಾಖಲಾಗಿರುವಂಥದ್ದು. ನೋಡಿ, ಲಂಡನ್ನಲ್ಲಿ ಐವತ್ತು ವಾರಗಳ ಪ್ರದರ್ಶನವನ್ನು ಕಂಡು ಇಪ್ಪತ್ತ್ಮೂರು ವರ್ಷಗಳ ಕಾಲ ಆ ದಾಖಲೆ ಅಬಾಧಿತವಾಗಿತ್ತು. ಅದು ಮುಂದೆ ಪರಿಷ್ಕೃತವಾಗಿದ್ದು ಹಮ್ ಆಪ್ಕೆ ಹೇ ಕೌನ್ ಚಿತ್ರ ಬಿಡುಗಡೆಯಾದ ಮೇಲೆ. ಇದಾದ ನಂತರ ಅನೇಕ ಯಶಸ್ವಿ ಚಿತ್ರಗಳಲ್ಲಿ ಮನೋಜ್ ಕುಮಾರ್ ಅವರು ಕಾಣಿಸ್ಕೊಳ್ತಾರೆ. ಯಾದ್ಗಾರ್, ಪೆಹಚಾನ್ ಹಾಗೂ ರಾಜ್ ಕಪೂರ್ ಅವರ ಮಹತ್ವಾಕಾಂಕ್ಷೆಯ ಚಿತ್ರ ಮೇರಾ ನಾಮ್ ಜೋಕರ್, ಅಲ್ಲಿ ಕೂಡ ಒಂದು ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಆ ಚಿತ್ರ ಯಶಸ್ಸನ್ನು ಕಾಣಲಿಲ್ಲ, ಆದರೆ ಇವತ್ತಿಗೂ ಅದು ಒಂದು ಕಲ್ಟ್ ಸಿನಿಮಾ ಆಗಿ ನಮ್ಮ ಸಂಸ್ಕೃತಿಯ ಭಾಗವಾಗಿ ಉಳಿದಿದೆ. ಚಲನಚಿತ್ರ ಇತಿಹಾಸಕಾರರು ಅದನ್ನೊಂದು ಶ್ರೇಷ್ಠವಾದ ಚಿತ್ರ ಅಂತ ಪರಿಗಣಿಸ್ತಾರೆ. ಇನ್ನು ಪೆಹಚಾನ್ ಚಿತ್ರ ವೇಶ್ಯಾ ಸಮಸ್ಯೆಯ ಮೇಲೆ ಬೆಳಕು ಚೆಲ್ಲುವಂಥ ಒಂದು ಸಬ್ಜೆಕ್ಟನ್ನು ಹೊಂದಿತ್ತು. ಅವತ್ತಿಗೆ ನಾವು ಪತ್ರಿಕೆಗಳಲ್ಲಿ ಓದಿದ್ವು, ಈ ಪೆಹಚಾನ್ ಚಿತ್ರವನ್ನು ನೋಡಿ ಒಬ್ಬ ವೇಶ್ಯೆ ತನ್ನ ಆ ವೃತ್ತಿಯನ್ನು ತೊರೆದು ತಾನು ಮುಖ್ಯವಾಹಿನಿಗೆ ಬಂದು ಗೌರವಸ್ಥ ಜೀವನವನ್ನು ನಡೆಸ್ತೀನಿ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದು ಪತ್ರಿಕೆಗಳಲ್ಲಿ ಪ್ರಕಟವಾಗಿತ್ತು. ನೋಡಿ, ಹಿಂದಿ ಬೆಳ್ಳಿ ತೆರೆಯಲ್ಲಿ ಸಾಮಾನ್ಯವಾಗಿ ಯಾವುದೇ ನಾಯಕರಾದರೂ ಸಹ ನಾಯಕಿಯ ಜೊತೆಯಲ್ಲಿ ರೊಮ್ಯಾಂಟಿಕ್ ದೃಶ್ಯಗಳಲ್ಲಿ ಭಾಗವಹಿಸೋದನ್ನು ಹಾಡುಗಳ ಸಂದರ್ಭದಲ್ಲಿ, ಬೇರೆ ಬೇರೆ ರೀತಿಯ ಸಂದರ್ಭಗಳಲ್ಲಿ ನಾವು ನೋಡಿದ್ದೀವಿ. ಆದರೆ ಮನೋಜ್ ಕುಮಾರ್ ಅವರ ಅಭಿನಯ ಶೈಲಿಯೇ ಬೇರೆಯಾಗಿತ್ತು. ಅವರು ತಮ್ಮ ಚಿತ್ರಗಳಲ್ಲಿ ಅದ್ಭುತ ಹಾಡುಗಳಿದ್ದರೂ ಸಹ ನಾಯಕಿಯನ್ನು ಎಷ್ಟು ಬೇಕೋ ಅಷ್ಟೇ ಸ್ಪರ್ಶವನ್ನು ಮಾಡ್ತಾ ಇದ್ದಿದ್ದು. ಸಭ್ಯತೆಯ ಎಲ್ಲೆಯನ್ನು ಮೀರಿದಂಥ ಯಾವುದೇ ಸನ್ನಿವೇಶಗಳಲ್ಲಿ ಅವರು ಅಭಿನಯಿಸ್ತಾ ಇರಲಿಲ್ಲ. ಆದರೆ ಚಿತ್ರರಂಗ ಎಂಥ ಒಂದು ಕ್ಷೇತ್ರ ಅಂದರೆ ನೋಡಿ, ಮುಂದೆ ಅವರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ರೋಟಿ ಕಪಡ ಅವ್ರ ಮಕಾನ್ ಚಿತ್ರವನ್ನು ತೆರೆಗೆ ತರ್ತಾರೆ. ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಶಶಿ ಕಪೂರ್, ಅಮಿತಾಬ್ ಬಚ್ಚನ್, zeenataman, Moushumi Chatterjee ಇವರೆಲ್ಲರೂ ಅಲ್ಲಿ ಅಭಿನಯಿಸಿದ್ದಾರೆ. ಮನೋಜ್ ಕುಮಾರ್ ಅವರ ಒಂದು ಚಿತ್ರದಲ್ಲಿ ಸಹ ನಾವು ನಾಯಕಿಯನ್ನು ನೀರಿನಲ್ಲಿ ತೋಯಿಸಿ ಒಂದು ರೀತಿಯಲ್ಲಿ ಅವರ ಸೌಂದರ್ಯವನ್ನು ಪ್ರೇಕ್ಷಕರಿಗೆ ಉಣಬಡಿಸುವಂಥ ಒಂದು ಹಾಡನ್ನು ಈ ಚಿತ್ರದಲ್ಲಿ ಕಾಣ್ತೀವಿ. ಅಂದರೆ ಒಂದು ಕಾಲಘಟ್ಟದ ನಂತರ ಮನೋಜ್ ಕುಮಾರ್ ಅವರು ಒಂದು ರೀತಿಯಲ್ಲಿ ಚಿತ್ರರಂಗದ ಸೂತ್ರಗಳೊಂದಿಗೆ ರಾಜಿ ಮಾಡ್ಕೋಬೇಕಾಯಿತು ಅಂತ ಈ ಚಿತ್ರವನ್ನು ನೋಡಿದಾಗ ಅನಿಸುತ್ತೆ. ಇದಕ್ಕೆ ಸಾಕ್ಷಿಯಾಗಿ ಆ ಚಿತ್ರದಲ್ಲಿ ಮೌಶಮಿ ಚಟರ್ಜಿ ಅವರ ಮೇಲೆ ಒಂದು ಅತ್ಯಾಚಾರದ ದೃಶ್ಯ ಕೂಡ ನಡೆಯುತ್ತೆ, ಅದನ್ನು ಕೂಡ ಉಲ್ಲೇಖ ಮಾಡಬಹುದು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸನ್ಯಾಸಿ, ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ದಸ್ ನಂಬರಿ, ಈ ಎಲ್ಲ ಚಿತ್ರಗಳು ಮನೋಜ್ ಕುಮಾರ್ ಅವರ ನಾಯಕತ್ವದಲ್ಲಿ ಯಶಸ್ಸನ್ನು ಕಾಣುತ್ತೆ. ಮತ್ತೊಂದು ದೊಡ್ಡ ಯಶಸ್ಸು ಅವರಿಗೆ ದಕ್ಕಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಅವರ ಮಹತ್ವಾಕಾಂಕ್ಷೆಯ ಚಿತ್ರ ಕ್ರಾಂತಿ ತೆರೆಗೆ ಬರುವ ಮೂಲಕ. ಆ ಚಿತ್ರದಲ್ಲಿ ದಿಲೀಪ್ ಕುಮಾರ್ ಅವರು, ಹೇಮಮಾಲಿನಿ ಅವರು, ಶಶಿ ಕಪೂರ್, ಪರ್ವೀನ್ ಬಾಬಿ, ಶತ್ರುಘ್ನ ಸಿನ್ಹಾ ಇಂಥ ದೊಡ್ಡ ತಾರಾಗಣವೇ ಇತ್ತು. ಜೊತೆಗೆ ಮನೋಜ್ ಕುಮಾರ್ ಅವರ ಇಬ್ಬರು ಮಕ್ಕಳಲ್ಲಿ ಒಬ್ಬರಾದಂಥ ಕುಣಾಲ್ ಗೋಸ್ವಾಮಿ ಅವರು ಕೂಡ ಆ ಚಿತ್ರದಲ್ಲಿ ಒಂದು ಪುಟ್ಟ ಪಾತ್ರವನ್ನು ಮಾಡ್ತಾರೆ. ಕ್ರಾಂತಿ ಚಿತ್ರ ಎಂಥ ಒಂದು ಮೇನಿಯಾವನ್ನು ಸೃಷ್ಟಿ ಮಾಡಿತ್ತು ಅಂದರೆ, ಉತ್ತರ ಭಾರತದ ಅನೇಕ ಕಡೆಗಳಲ್ಲಿ ಆ ಚಿತ್ರ ಬಿಡುಗಡೆಯಾದಾಗ ಕ್ರಾಂತಿ ಟೀ ಶರ್ಟ್ಗಳು, ಕ್ರಾಂತಿ ಜಾಕೆಟ್ಗಳು ಇವುಗಳೆಲ್ಲ ಅಲ್ಲಿನ ಅಂಗಡಿಗಳಲ್ಲಿ ಮಾರಾಟವಾಗ್ತಾ ಇದ್ವು. ಮನೋಜ್ ಕುಮಾರ್ ಅವರ ಚಿತ್ರಜೀವನದ ಬಗ್ಗೆ ಮಾತಾಡುವಾಗ ಶೋರ್ ಚಿತ್ರದ ಬಗ್ಗೆ ಉಲ್ಲೇಖ ಮಾಡಲಿಲ್ಲ ಅಂದರೆ ಅದು ಖಂಡಿತವಾಗಿಯೂ ತಪ್ಪಾಗತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆಗೆ ಬಂದ ಶೋರ್ ಒಂದು ಸದಭಿರುಚಿಯ ಚಿತ್ರ, ಅಪರೂಪದ ಕಥಾವಸ್ತುವಿನ ಚಿತ್ರ. ವ್ಯಾಪಾರಿ ದೃಷ್ಟಿಯಿಂದ ಹೆಚ್ಚಿನ ಯಶಸ್ಸನ್ನು ಕಾಣಲಿಲ್ಲ, ಆದರೆ ಪ್ರಶಸ್ತಿಗಳು ಸಾಕಷ್ಟು ಅದಕ್ಕೆ ಲಭ್ಯವಾಯಿತು. ಶೋರ್ ಅಂದರೆ ಗದ್ದಲ, ಗಲಾಟೆ ಅಂತ. ನೋಡಿ, ಈ ಚಿತ್ರಕ್ಕೆ ಒಂದು ಅಡಿಬರಹ ಕೂಡ ಇತ್ತು, silence is the climax of sound ಅಂತ. ಚಿತ್ರದ ಕತೆ ಸಂಕ್ಷಿಪ್ತವಾಗಿ ಮನೋಜ್ ಕುಮಾರ್, ನಾಯಕಿ ನಂದ ಹಾಗೂ ಅವರ ಗಂಡು ಮಗ ಪ್ರಯಾಣ ಹೋಗ್ತಾ ಇದ್ದಾಗ ಒಂದು ಅಪಘಾತಕ್ಕೀಡಾಗಿ ಪತ್ನಿ ಮರಣ ಹೊಂದುತ್ತಾಳೆ. ಆ ಮಗನಿಗೆ ಮಾತನಾಡುವ ಶಕ್ತಿ ಹೊರಟು ಹೋಗುತ್ತೆ. ವೈದ್ಯರು ಪರೀಕ್ಷೆ ಮಾಡಿ ಒಂದು ಚಿಕಿತ್ಸೆಯನ್ನು ಮಾಡಿದ್ರೆ, ಒಂದು ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ರೆ ಮಾತು ಹಿಂದಿರುಗಿ ಬರುತ್ತೆ, ಆದರೆ ಅದು ಸ್ವಲ್ಪ ದುಬಾರಿ ಆಗುತ್ತೆ ಅಂತ ಹೇಳ್ತಾರೆ. ಮನೋಜ್ ಕುಮಾರ್ ಅವರು ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡುವಂಥ ಬಡ ಕಾರ್ಮಿಕ. ಆದರೂ ಕೂಡ ಮಗನ ಧ್ವನಿಯನ್ನು ಕೇಳಬೇಕು ಅಂತ ಹೇಳಿ ಏನೆಲ್ಲ ಕಷ್ಟಪಟ್ಟು ಸಂಪಾದನೆ ಮಾಡಿ ಆತನಿಗೆ ಚಿಕಿತ್ಸೆಯನ್ನು ಕೊಡಿಸ್ತಾರೆ. ಇನ್ನೇನು ನಾಳೆ ಆತ ಮಾತನಾಡ್ತಾನೆ ಅನ್ನುವ ಒಂದು ಎಕ್ಸೈಟ್ಮೆಂಟ್ನಲ್ಲಿ ಅವತ್ತು ಕಾರ್ಖಾನೆಗೆ ಕೆಲಸಕ್ಕೆ ಹೋಗ್ತಾರೆ. ಅಲ್ಲಿ ಆ ಯಂತ್ರಗಳ ಶಬ್ದವನ್ನು ಕೇಳಿಸಿಕೊಳ್ಳೋದಕ್ಕೆ ಸಾಧ್ಯವಾಗದೆ ಒಂದು ಅಪಘಾತ ಸಂಭವಿಸುತ್ತೆ. ಮರುದಿನದ ಹೊತ್ತಿಗೆ ಮಗ ಮಾತಾಡುವ ಸ್ಥಿತಿಗೆ ಬಂದಿದ್ದರೂ ಕೂಡ ತಂದೆ ಅದನ್ನು ಕೇಳಿಸಿಕೊಳ್ಳಲಾಗದ ಸ್ಥಿತಿಗೆ ಬಂದಿರ್ತಾನೆ. ಇಂಥದ್ದೊಂದು ಹೃದಯಂಗಮವಾದ ಕಥೆ ಇರುವಂಥ ಚಿತ್ರ. ನೋಡಿ, ಭಾರತೀಯ ಚಿತ್ರ ಸಂಗೀತದಲ್ಲಿ ಹಲವಾರು ಸಂಗೀತ ವಾದ್ಯಗಳನ್ನು ಬಳಸ್ತೀವಿ. ಆದರೆ ಕೆಲವು ಹಾಡುಗಳು ಒಂದೊಂದು ವಾದ್ಯವೇ ಪ್ರಮುಖವಾಗಿ ಕೇಳಿಬರುವಂಥ ಒಂದು ಪ್ರಯತ್ನಗಳನ್ನು ಮಾಡಿರ್ತಾರೆ. ಅದು ಸ್ಯಾಕ್ಸೋಫೋನ್ ಇರ್ಬೋದು, ಪಿಯಾನೋ ಇರ್ಬೋದು, ಅಕಾರ್ಡಿಯನ್ ಇರ್ಬೋದು, ವೀಣೆ ಇರಬಹುದು. ಈ ರೀತಿಯ ಅನೇಕ ವಾದ್ಯವನ್ನು ಪ್ರಮುಖವಾಗಿ ಬಳಸಿ ಕೆಲವು ಹಾಡುಗಳನ್ನು ಸಂಯೋಜನೆ ಮಾಡಿರ್ತಾರೆ. ಆದರೆ ಈ ವಯಲಿನ್ನನ್ನೇ ಮುಖ್ಯ ಸಾಧಕವನ್ನಾಗಿ ಬಳಸಿಕೊಂಡು ಮಾಡಿರುವಂಥ ಗೀತೆಗಳು ಕಡಿಮೆ. ಎಲ್ಲ ಭಾಷೆಯಲ್ಲೂ ಅಲ್ಲೊಂದು ಇಲ್ಲೊಂದು ಕಾಣಸಿಗುತ್ತೆ. ಈ ಶೋರ್ ಚಿತ್ರದಲ್ಲಿ ಒಂದು ಅದ್ಭುತವಾದ ಹಾಡನ್ನು ಲಕ್ಷ್ಮೀಕಾಂತ್ ಪ್ಯಾರೆಲಾಲ್ ಅವರು ಮುಖೇಶ್ ಹಾಗೂ ಲತಾ ಮಂಗೇಶ್ಕರ್ ಅವರ ಧ್ವನಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಇಕ್ ಪ್ಯಾರ್ ಕಾ ನಗ್ಮಾ ಹೈ, ಮೋಜೋಂ ಕಿ ರವಾನಿ ಹೈ, ಜಿಂದಗಿ ಔರ್ ಕುಛ್ ಭಿ ನಹೀ, ತೇರಿ ಮೇರಿ ಕಹಾನಿ ಹೈ. ಇದು ಆ ಹಾಡು. ಹಿಂದಿ ಬೆಳ್ಳಿ ತೆರೆಯಲ್ಲಿ ನೀವು ಅವತ್ತಿನ ಯಾವುದೇ ನಾಯಕರನ್ನು ನೋಡಿದಾಗ ಅವರಿಗೆ ಒಂದು ಸಿಗ್ನೇಚರ್ ಸ್ಟೈಲ್ ಇರುತ್ತೆ. ನಮ್ಮ ಮನೋಜ್ ಕುಮಾರ್ ಅವರ ಸ್ಟೈಲ್ ಅಂದರೆ ಅವರು ಯುಗಳ ಗೀತೆಯನ್ನು ಹಾಡುವಾಗ ಒಂದು ರೀತಿಯಲ್ಲಿ ತಮ್ಮ ಕೈಯನ್ನು ಅಡ್ಡ ಇಟ್ಕೊಂಡು ಒಂದು ಕಣ್ಣಿನಿಂದ ನಾಯಕಿಯನ್ನು ನೋಡುವಂಥ ದೃಶ್ಯಗಳಿರ್ತಾ ಇದ್ವು. ಎರಡು ಸಾವಿರದ ಏಳರಲ್ಲಿ shahrukkhan ಅವರು ನಾಯಕರಾಗಿದ್ದಂಥ ಒಂದು ಚಿತ್ರ ಓಂ ಶಾಂತಿ ಓಂ ತೆರೆಗೆ ಬರುತ್ತೆ. ಅಲ್ಲಿ ಒಂದು ದೃಶ್ಯದಲ್ಲಿ ಅನೇಕ ಹಿಂದಿ ಬೆಳ್ಳಿ ತೆರೆಯ ಹಳೆಯ ನಾಯಕರನ್ನು ಅಲ್ಲಿ ಪ್ರವೇಶ ಪಡೆಯುವ ಒಂದು ದೃಶ್ಯವನ್ನು ತೋರಿಸ್ತಾರೆ. ಅಲ್ಲಿ ಮನೋಜ್ ಕುಮಾರ್ ಅವರ ರೀತಿಯಲ್ಲಿ ಒಬ್ಬ ಅದೇ ರೀತಿಯಲ್ಲಿ ಮುಖವನ್ನು ಮುಚ್ಚಿಕೊಂಡು ಬರುವಂಥ ಒಂದು ದೃಶ್ಯ ಇದೆ. ಆ ದೃಶ್ಯದ ಬಗ್ಗೆ ಮನೋಜ್ ಕುಮಾರ್ ಅವರು ತಕರಾರನ್ನು ಎತ್ತುತ್ತಾರೆ, ಒಂದು ಮೊಕದ್ದಮೆಯನ್ನು ಕೂಡ ಹೂಡ್ತಾರೆ. ಆದರೆ ಕೋರ್ಟಿನ ಹೊರಗೆ ಚಿತ್ರದ ನಿರ್ಮಾಪಕರು ಆ ಒಂದು ವಿವಾದವನ್ನು ಸೆಟಲ್ ಮಾಡಿಕೊಂಡು ಅದು ಅಲ್ಲಿಗೆ ತಣ್ಣಗಾಗುತ್ತೆ. ತೊಂಬತ್ತರ ದಶಕದ ನಂತರ ನಿಧಾನವಾಗಿ ಮನೋಜ್ ಕುಮಾರ್ ಅವರು ಚಿತ್ರರಂಗದಿಂದ ದೂರವಾಗ್ತಾರೆ. ಎಂಥವರಿಗೂ ಯಶಸ್ಸು ಸದಾಕಾಲ ಕೈ ಹಿಡಿಯೋದಿಲ್ಲ. ಮನೋಜ್ ಕುಮಾರ್ ಅವರಿಗೂ ಕೂಡ ನಿಧಾನವಾಗಿ ಯಶಸ್ಸು ಮರೀಚಿಕೆಯಾದಾಗ ಅವರು ಚಿತ್ರರಂಗದಿಂದ ದೂರವಾಗ್ತಾರೆ. ಮುಂದೆ ತಮ್ಮ ಇಷ್ಟದಂತೆ ಅವರು ಬಿ ಜೆ ಪಿ ಪಕ್ಷವನ್ನು ಸೇರ್ತಾರೆ. ಆದರೆ ಯಾವುದೇ ರಾಜಕೀಯ ಪದವಿಯನ್ನು ಪಡ್ಕೊಳ್ಳೋದಿಲ್ಲ. ಇನ್ನು ಅವರು ಚಿತ್ರರಂಗದಲ್ಲಿ ಮಾಡಿದ ಸಾಧನೆಗಾಗಿ ಅನೇಕ ಪ್ರಶಸ್ತಿಗಳು ಅವರನ್ನು ಅರಸಿ ಬರುತ್ತೆ. ಒಂದು ರಾಷ್ಟ್ರ ಪ್ರಶಸ್ತಿ, ಏಳು ಫಿಲಂಫೇರ್ ಪ್ರಶಸ್ತಿ ಬೇರೆ ಬೇರೆ ವಿಭಾಗಗಳಲ್ಲಿ, ಜೊತೆಗೆ ಜೀವಮಾನ ಸಾಧನೆಗಾಗಿ ಫಿಲಂಫೇರ್ ಪ್ರಶಸ್ತಿ, ಜೊತೆಗೆ ಸ ಎರಡು ಸಾವಿರದ ಹದಿನೈದರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಭಾರತ ಸರ್ಕಾರ ಕೊಡಮಾಡಿದ ಪದ್ಮಶ್ರೀ ಪ್ರಶಸ್ತಿ, ಇವೆಲ್ಲವೂ ಮನೋಜ್ ಕುಮಾರ್ ಅವರಿಗೆ ಒಲಿದು ಬರುತ್ತೆ. ಇವತ್ತು ಎಂಬತ್ತಾರನೇ ವಯಸ್ಸಿನಲ್ಲಿ ಜೀವನದ ಸಂಜೆಯಲ್ಲಿರುವಂಥ ಮನೋಜ್ ಕುಮಾರ್ ಅವರು ವಯೋಸಹಜವಾಗಿ ಒಂದಿಷ್ಟು ಅನಾರೋಗ್ಯದ ತೊಂದರೆಯಿಂದಾಗಿ ಸಾರ್ವಜನಿಕವಾಗಿ ಕಾಣಿಸ್ಕೋತಾ ಇಲ್ಲ. ಆದರೆ ಭಾರತೀಯ ಚಿತ್ರರಂಗದ ಇತಿಹಾಸವನ್ನು ಬರೆಯುವಾಗ ಯಾವತ್ತಿಗೂ ಇತಿಹಾಸಕಾರರು ಮನೋಜ್ ಕುಮಾರ್ ಅವರನ್ನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ತಮ್ಮದೇ ಆದ ಸಭ್ಯವಾದ ಒಂದು ಶೈಲಿಯಲ್ಲಿ ದಶಕಗಳ ಕಾಲ ಹಿಂದಿ ಚಿತ್ರರಂಗವನ್ನು ಶ್ರೀಮಂತಗೊಳಿಸಿದವರು ಮನೋಜ್ ಕುಮಾರ್ ಅವರು ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.